ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮಂತ್ರಗಳಿಗೆ ತನ್ನದೇ ಆದಂತಹ ವಿಶೇಷವಾದ ಮಹತ್ವವಿದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸಪ್ತಕೋಟಿ ಮಂತ್ರಗಳಿವೆ ಎಂದು ಹೇಳಲಾಗುತ್ತದೆ. ಇವುಗಳು ವೇದಗಳು, ಪುರಾಣಗಳು ಹಾಗೂ ಉಪನಿಷತ್ಗಳು, ಆಗಮದಲ್ಲಿಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಮಂತ್ರಗಳು ಕೇವಲ ಕೆಲವು ಶಬ್ದಗಳ ಗುಂಪಲ್ಲ, ಅವುಗಳು ಅಕ್ಷರಶಃ ಕಂಪನಗಳ ಶಕ್ತಿ, ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯನ್ನ ಆಕರ್ಷಿಸುವ ಸಾಮರ್ಥ್ಯವನ್ನ ಮಂತ್ರಗಳು ಹೊಂದಿದೆ ಎಂದು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳು ನಂಬುತ್ತದೆ. ವೀಕ್ಷಕರೇ, ಹಾಗೆ ಕೆಲವು ಮಂತ್ರಗಳು ತನ್ನದೇ ಆದಂತಹ ವಿಶೇಷವಾದ ಶಕ್ತಿ ಹಾಗೂ ಸಾಮರ್ಥ್ಯವನ್ನ ಹೊಂದಿದೆ. ಆ ಮಂತ್ರಗಳನ್ನ ನಿತ್ಯ ನಾವು ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯಾದಂತಹ ಬದಲಾವಣೆಗಳು ಆಗುತ್ತದೆ ಎಂದು ನಮ್ಮ ಹಿರಿಯರು ಹಾಗೂ ಪೂರ್ವಜರು ಹೇಳುತ್ತಿದ್ದರು. ಅಂಥದ್ದೇ ಒಂದು ಬಹಳ ವಿಶೇಷವಾದಂತಹ ಹಾಗೂ ಶಕ್ತಿಶಾಲಿ ಆದಂತಹ ಮಂತ್ರದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮಗೆ ಕಷ್ಟಗಳು ಬಂದಾಗ, ಸಂಕಟಗಳು ಬಂದಾಗ ನಾವು ದೇವರ ಮೊರೆ ಹೋಗುತ್ತೇವೆ, ಹಾಗೆ ದೈವಿಕ ಉಪಾಸನೆಗಳನ್ನು ಮಾಡುತ್ತೇವೆ. ಅವುಗಳಲ್ಲಿ ದೇವರ ಜಪ, ದೇವರ ನಾಮಸ್ಮರಣೆ ಹಾಗೂ ಕೆಲವು ಮಂತ್ರಗಳನ್ನು ನಿತ್ಯವೂ ಕೂಡ ಪಠಿಸಲು ಆರಂಭಿಸುತ್ತೇವೆ. ವೀಕ್ಷಕರೇ, ಈ ಒಂದು ಮಂತ್ರವನ್ನ ನಿತ್ಯ ನಾವು ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತದೆ ಎಂದು ನಮ್ಮ ಪೂರ್ವಜರು ಹಾಗೂ ಹಿರಿಯರು ಹೇಳುತ್ತಾರೆ. ಹಾಗಾದರೆ ಆ ಮಂತ್ರ ಯಾವುದು, ಅದರ ಪರಿಣಾಮವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ Narasimham ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ವೀಕ್ಷಕರೇ, ಈ ಮಂತ್ರವನ್ನ ನೀವು ಕೇಳಿರಬಹುದು, ಆದರೆ ಈ ಮಂತ್ರದ ಮಹತ್ವಗಳ ಬಗ್ಗೆ ನಿಮಗೆ ಗೊತ್ತಾ? ಶ್ರೀ Narasimha ದೇವರಿಗೆ ಸಂಬಂಧಪಟ್ಟಂತಹ ಈ ಮಂತ್ರ ಅತ್ಯಂತ ಶಕ್ತಿಶಾಲಿಯಾದಂತಹ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನ ನಿತ್ಯ ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯಾದಂತಹ ಬದಲಾವಣೆಗಳು ಆಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಇದು ಕೇವಲ ಒಂದು ಮಂತ್ರವಲ್ಲ, ಬದಲಾಗಿ ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರವಾದ ಉಗ್ರರೂಪಿ ಶ್ರೀ Narasimha ಸ್ವಾಮಿಯ ಅನಂತ ಶಕ್ತಿ, ರಕ್ಷಣೆ ಮತ್ತು ದೈವಿಕ ಕರುಣೆಯನ್ನ ಆಹ್ವಾನಿಸುವ ಒಂದು ಶಕ್ತಿಶಾಲಿ ಪ್ರಾರ್ಥನೆ. ಈ ಮಂತ್ರವು ಹಿಂದೂ ಧರ್ಮದ ಹಲವು ಪುರಾಣಗಳು, ಉಪನಿಷತ್ಗಳು ಮತ್ತು ಆಗಮ ಗ್ರಂಥಗಳಲ್ಲಿಯೂ ಆಳವಾಗಿ ಬೇರೂರಿದೆ. ಇದು ಭಕ್ತನಿಗೆ ಸಕಲ ಭಯಗಳಿಂದ ಮುಕ್ತಿ ನೀಡಿ ರಕ್ಷಣೆ, ಶಕ್ತಿ, ವಿಜಯ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನ ನೀಡುವ ದಿವ್ಯ ಅಸ್ತ್ರವೆಂದು ಪರಿಗಣಿಸಲಾಗಿದೆ. ಇನ್ನು ಈ ಮಂತ್ರದ ಸಂಪೂರ್ಣ ಮಹತ್ವವನ್ನು ತಿಳಿದುಕೊಳ್ಳುವ ಮೊದಲು ನಾವು Narasimha ಅವತಾರದ ಬಗ್ಗೆಯೂ ಕೂಡ ಸ್ವಲ್ಪ ನೋಡಲೇಬೇಕು. ಈ ಮಂತ್ರದ ಸಾರವನ್ನ ಅರ್ಥ ಮಾಡಿಕೊಳ್ಳಲು Narasimha ಅವತಾರದ ಕಥೆಯನ್ನ ತಿಳಿದುಕೊಳ್ಳುವುದು ಅವಶ್ಯಕ.
ದುಷ್ಟ ದೈತ್ಯನಾದ ಹಿರಣ್ಯಕಶಿಪು ತನಗೆ ಬ್ರಹ್ಮನಿಂದ ಹಗಲಿನಲ್ಲಿಯೂ ಅಲ್ಲ, ರಾತ್ರಿಯಲ್ಲಿಯೂ ಅಲ್ಲ, ಮನೆಯ ಒಳಗೂ ಅಲ್ಲ, ಹೊರಗೂ ಅಲ್ಲ, ಭೂಮಿಯ ಮೇಲೂ ಅಲ್ಲ, ಆಕಾಶದಲ್ಲಿಯೂ ಅಲ್ಲ, ಮನುಷ್ಯನಿಂದಲೂ ಅಲ್ಲ, ಪ್ರಾಣಿಗಳಿಂದಲೂ ಅಲ್ಲ, ಯಾವುದೇ ಶಸ್ತ್ರಾಸ್ತ್ರಗಳಿಂದಲೂ ಅಲ್ಲ, ಹೀಗೆ ನಾನು ಮರಣ ಹೊಂದಬಾರದು ಎಂಬ ವಿಚಿತ್ರವಾದ ವರವನ್ನು ಪಡೆಯುತ್ತಾನೆ. ಈ ವರದಿಂದ ಅಹಂಕಾರಗೊಂಡ ಹಿರಣ್ಯಕಶಿಪು ತಾನು ದೇವರು ಎಂದು ಸಾರಿ ಲೋಕವನ್ನ ಪೀಡಿಸುತ್ತಿದ್ದನು. ಆದರೆ ಅವನ ಸ್ವಂತ ಮಗನಾದ ಪ್ರಹ್ಲಾದನು ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದ. ಪ್ರಹ್ಲಾದನ ಅಚಲ ಭಕ್ತಿಯನ್ನ ಕಂಡು ಹಿರಣ್ಯಕಶಿಪು ಸಿಟ್ಟಾಗಿ ಅವನನ್ನ ಹಲವು ಬಾರಿ ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ವಿಷ್ಣುವಿನ ರಕ್ಷಣೆಯಿಂದ ಪ್ರಹ್ಲಾದನು ಬದುಕುಳಿಯುತ್ತಾನೆ. ಈ ದೈತ್ಯ ರಾಕ್ಷಸ ವಿಷ್ಣುವನ್ನ ಪರಮ ವೈರಿ ಎಂದು ಭಾವಿಸುತ್ತಿದ್ದ. ಹಿರಣ್ಯಕಶಿಪುವಿನ ಸೋದರನಾದಂತಹ ಹಿರಣ್ಯಾಕ್ಷನು ಭೂದೇವಿಗೆ ತೊಂದರೆಯನ್ನ ಕೊಡುತ್ತಿದ್ದನು. ಆಗ ಮಹಾವಿಷ್ಣು ವರಾಹ ಅವತಾರವನ್ನು ತಾಳಿ ಅವನನ್ನ ಸಂಹಾರ ಮಾಡುತ್ತಾನೆ. ಇದೇ ಕೋಪದಿಂದ ಹಿರಣ್ಯಕಶಿಪು ವಿಷ್ಣುವನ್ನ ಪರಮ ವೈರಿ ಎಂದು ಭಾವಿಸುತ್ತಿದ್ದ. ಆದರೆ ಒಂದು ದಿನ ಹಿರಣ್ಯಕಶಿಪು ತನ್ನ ಮಗನಾದ ಪ್ರಹ್ಲಾದನ ಹತ್ತಿರ, ನಿನ್ನ ವಿಷ್ಣು ಎಲ್ಲಿದ್ದಾನೆ, ಈ ಕಂಬದಲ್ಲಿ ಇದ್ದಾನೆಯೋ ಆ ಕಂಬದಲ್ಲಿ ಇದ್ದಾನೆ ಎಂದು ಪ್ರಶ್ನಿಸುತ್ತಾನೆ. ಕೋಪದಿಂದ ಒಂದೊಂದೇ ಕಂಬವನ್ನು ಒದೆಯುತ್ತಾನೆ ಹಾಗೂ ಗದೆಯಿಂದ ಒಡೆಯಲು ಆರಂಭಿಸುತ್ತಾನೆ. ಆಗ ಒಂದು ಕಂಬಕ್ಕೆ ಗದೆಯಿಂದ ಜೋರಾಗಿ ಹೊಡೆದಾಗ ಆ ಕಂಬದಿಂದ ಅರ್ಧ ಸಿಂಹ ಮತ್ತು ಅರ್ಧ ಮನುಷ್ಯನ ದೇಹವನ್ನು ಹೊಂದಿದ್ದ ಉಗ್ರರೂಪಿ Narasimha ನು ಪ್ರತ್ಯಕ್ಷನಾಗುತ್ತಾನೆ. Narasimha ನು ಸಂಧ್ಯಾಕಾಲದಲ್ಲಿ, ಅಂದರೆ ಹಗಲು ರಾತ್ರಿ ಸ್ಪಂದಿಸುವ ಸಮಯ, ಮನೆಯ ದ್ವಾರದ ಹೊಸ್ತಿನಲ್ಲಿ ಒಳಗೂ ಅಲ್ಲ ಹೊರಗೂ ಅಲ್ಲ, ತನ್ನ ತೊಡೆಯ ಮೇಲೆ ಹಿರಣ್ಯಕಶಿಪುವನ್ನ ಇಟ್ಟುಕೊಂಡು ಭೂಮಿ ಆಕಾಶದಲ್ಲಿಯೂ ಅಲ್ಲ, ತನ್ನ ತೀಕ್ಷ್ಣವಾದ ಉಗುರುಗಳಿಂದ ಅವನ ಹೊಟ್ಟೆಯನ್ನ ಸೀಳುತ್ತಾನೆ. ಅವನ ಕರುಳುಗಳನ್ನು ಹರಿದು ಆಹಾರವನ್ನಾಗಿ ಮಾಡಿಕೊಳ್ಳುತ್ತಾನೆ. ಈ ಮೂಲಕ ಬ್ರಹ್ಮದೇವರ ವರವನ್ನು ಉಲ್ಲಂಘಿಸದೆ ಧರ್ಮವನ್ನು ಪುನರ್ಸ್ಥಾಪಿಸುತ್ತಾನೆ. ವೀಕ್ಷಕರೇ, ಇಂತಹ ಉಗ್ರರೂಪಿ ಆದಂತಹ Narasimha ದೇವರ ಮಂತ್ರವನ್ನು ನಿತ್ಯ ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯಾದಂತಹ ಬದಲಾವಣೆಗಳನ್ನು ಕಾಣಲು ಸಾಧ್ಯ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಎಂಬ ಮಂತ್ರದ ಪ್ರತಿಯೊಂದು ಪದವು Narasimha ನ ಅನಂತ ಶಕ್ತಿ ಮತ್ತು ದಿವ್ಯ ಗುಣಗಳನ್ನು ವರ್ಣಿಸುತ್ತದೆ. ಉಗ್ರಂ ಎಂದರೆ ಭಯಂಕರವಾದ, ತೀಕ್ಷ್ಣವಾದ, ಅತ್ಯಂತ ಶಕ್ತಿಶಾಲಿ ಎಂಬ ಅರ್ಥವನ್ನು ನೀಡುತ್ತದೆ. ಇದು ದುಷ್ಟ ಶಕ್ತಿಗಳಿಗೆ ಭಯವನ್ನು ಉಂಟು ಮಾಡುವ ಮತ್ತು ಧರ್ಮವನ್ನು ರಕ್ಷಿಸಲು ಹೊರಹೊಮ್ಮುವ Narasimha ನ ಅಸಾಧಾರಣ ಉಗ್ರ ರೂಪವನ್ನು ಸೂಚಿಸುತ್ತದೆ. ಆದರೆ ಭಕ್ತರಿಗೆ ಇದು ಕರುಣಾಮಯಿ ರೂಪ ಎಂದು ಹೇಳುತ್ತಾರೆ. ಇನ್ನು ಎರಡನೆಯದಾಗಿ ವೀರಂ, ಅತ್ಯಂತ ಶೌರ್ಯಶಾಲಿ, ಅಪ್ರತಿಮ ವೀರ, ಪರಾಕ್ರಮಿ ಎಂಬ ಅರ್ಥವನ್ನ ಧ್ವನಿಸುತ್ತದೆ. ಇದು ಯಾವುದೇ ಅಸಾಧ್ಯ ಪರಿಸ್ಥಿತಿಗಳನ್ನು ಎದುರಿಸಿ ವಿಜಯ ಸಾಧಿಸುವ Narasimha ನ ಅಪ್ರತಿಮ ಶೌರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಇನ್ನು ಮೂರನೆಯದಾಗಿ ಮಹಾವಿಷ್ಣು. ಮಹಾವಿಷ್ಣು ಎಂದರ್ಥ Narasimha ನು ಬ್ರಹ್ಮಾಂಡದ ಪಾಲಕ, ಪೋಷಕ ಮತ್ತು ಸರ್ವೋಚ್ಚ ದೇವರಾದ ವಿಷ್ಣುವಿನ ಅಭಿವ್ಯಕ್ತಿ ಎಂಬುದನ್ನು ಇದು ದೃಢೀಪಡಿಸುತ್ತಿದೆ. ವಿಷ್ಣುವಿನ ಸಮಸ್ತ ಶಕ್ತಿಗಳು ಅವನಲ್ಲಿ ಅಡಗಿದೆ ಎಂದು ಇದು ಹೇಳುತ್ತದೆ. ಇನ್ನು ಜ್ವಲಂತಂ, ಜ್ವಲಿಸುವ, ಪ್ರಕಾಶಿಸುವ, ಉರಿಯುತ್ತಿರುವ ಎಂದರ್ಥ. ಇದು Narasimha ನ ದಿವ್ಯವಾದ ತೇಜಸ್ಸನ್ನ, ಅವನ ಉಗ್ರವಾದ ಪ್ರಕಾಶವನ್ನ ಮತ್ತು ದುಷ್ಟತ್ಯವನ್ನ ಸುಟ್ಟು ಹಾಕುವ ಅವನ ಕೋಪಾಗ್ನಿಯನ್ನ ಸೂಚಿಸುತ್ತದೆ. ಇನ್ನು ಮುಂದಿನದ್ದು ಸರ್ವತೋಮುಖಂ, ಎಲ್ಲ ದಿಕ್ಕುಗಳಲ್ಲಿಯೂ ಮುಖವುಳ್ಳ ಸರ್ವವ್ಯಾಪಿ ಎಂದರ್ಥ. ಇದು Narasimha ನ ಸರ್ವವ್ಯಾಪಿಕತೆಯನ್ನ, ಅವನ ಎಲ್ಲ ಕಡೆಗಳಲ್ಲಿಯೂ ನೆಲೆಸಿದ್ದಾನೆ ಎಂಬುದನ್ನ ಮತ್ತು ತನ್ನ ಭಕ್ತರನ್ನ ಯಾವುದೇ ದಿಕ್ಕಿನಿಂದ ಅಥವಾ ಯಾವುದೇ ಆಪತ್ತಿನಿಂದ ರಕ್ಷಿಸುವ ಸಾಮರ್ಥ್ಯವನ್ನ ಸೂಚಿಸುತ್ತದೆ. ಇನ್ನು ಈ ಮಂತ್ರದ ಸಂಪೂರ್ಣ ಅರ್ಥವನ್ನ ನೋಡೋದಾದ್ರೆ, ಭಯಂಕರನಾದ ಅತಿ ಪರಾಕ್ರಮಿಯಾದ ಮಹಾವಿಷ್ಣುವಿನ ಜ್ವಲಿಸುವ ತೇಜಸ್ಸಿನಿಂದ ಕೂಡಿದ ಮತ್ತು ಸರ್ವವ್ಯಾಪಿಯಾದ ಶ್ರೀ Narasimha ದೇವರಿಗೆ ನನ್ನ ನಮಸ್ಕಾರಗಳು ಎಂದು ಅರ್ಥ. ಇನ್ನು ಈ ಮಂತ್ರದ ಬಗ್ಗೆ ಧಾರ್ಮಿಕ ಗ್ರಂಥಗಳಲ್ಲಿ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡೋದಾದ್ರೆ, ಭಾಗವತ ಪುರಾಣ 7ನೆಯ ಸ್ಕಂದದಲ್ಲಿ ಈ ಮಹಾಪುರಾಣದಲ್ಲಿ Narasimha ಅವತಾರದ ಕಥೆಯನ್ನ ಅತ್ಯಂತ ವಿಸ್ತಾರವಾಗಿ ಮತ್ತು ಭಾವಪೂರ್ಣವಾಗಿ ವಿವರಿಸಲಾಗಿದೆ. ಪ್ರಹ್ಲಾದನ ಅಚಲ ಭಕ್ತಿ, ಹಿರಣ್ಯಕಶಿಪುವಿನ ದೌರ್ಜನ್ಯ ಮತ್ತು Narasimha ನ ಪ್ರತ್ಯಕ್ಷಕರಣ ವಿವರಣೆಗಳು ಈ ಮಂತ್ರದ ಶಕ್ತಿಯನ್ನ ಮನವರಿಕೆ ಮಾಡಿಕೊಡುತ್ತಿವೆ. ಪ್ರಹ್ಲಾದನಿಗೆ Narasimha ನು ಹೇಗೆ ರಕ್ಷಣೆ ನೀಡಿದ್ದನು ಎಂಬುದರ ಮೂಲಕ ಈ ಮಂತ್ರದ ರಕ್ಷಣಾತ್ಮಕ ಗುಣವನ್ನ ಇದು ಸಾರುತ್ತದೆ. ಇನ್ನು Narasimha ತಾಪಿನಿ ಉಪನಿಷತ್ತು, ಅಥರ್ವವೇದಕ್ಕೆ ಸೇರಿದ ಈ ಪ್ರಮುಖ ಉಪನಿಷತ್ತು ಸಂಪೂರ್ಣವಾಗಿ Narasimha ದೇವರ ಆರಾಧನೆಗೆ ಮೀಸಲಾಗಿದೆ. ಈ ಉಪನಿಷತ್ನಲ್ಲಿ ಉಗ್ರಂ ವೀರಂ ಮಹಾವಿಷ್ಣು ಮಂತ್ರವನ್ನ ಮಹಾಮಂತ್ರವೆಂದು ಉಲ್ಲೇಖಿಸುತ್ತದೆ. ಇದರ ಪೂರ್ಣ ರೂಪವು ಓಂ ನಮೋ ಭಗವತೆ ನಾರಸಿಂಹಾಯ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಮೃತ್ಯುಮೃತ್ಯುಂ ನಮಾಮ್ಯಹಂ ಎಂದು Narasimha ನನ್ನ ಪರಬ್ರಹ್ಮನ ಅಭಿವ್ಯಕ್ತಿ ಮತ್ತು ಈ ಮಂತ್ರದ ಜಪದಿಂದ ಸಕಲ ಪಾಪಗಳು ನಾಶವಾಗಿ ಮೋಕ್ಷ ಪ್ರಾಪ್ತಿ ಆಗುತ್ತದೆ ಎಂದು ಬೋಧಿಸುತ್ತದೆ. Narasimha ಪುರಾಣ ಮತ್ತು ಆಗಮ ಗ್ರಂಥಗಳಲ್ಲಿಯೂ ಕೂಡ ಇದರ ಬಗ್ಗೆ ಉಲ್ಲೇಖ ಇರುವಂಥದ್ದು. Narasimha ಪುರಾಣವು Narasimha ನ ಆರಾಧನೆಯ ಮಂತ್ರಗಳು, ಸೂತ್ರಗಳು ಮತ್ತು ಪೂಜಾ ವಿಧಾನಗಳನ್ನು ವಿವರವಾಗಿ ಒಳಗೊಂಡಿದೆ. ಹಲವು ಆಗಮ ಗ್ರಂಥಗಳು ಮತ್ತು ತತ್ವಶಾಸ್ತ್ರದ ಪಠ್ಯಗಳು Narasimha ಮಂತ್ರದ ವಿಶಿಷ್ಟ ಜಪ ವಿಧಾನಗಳು, ಯಂತ್ರಗಳು ಮತ್ತು ತಂತ್ರಗಳನ್ನು ವಿವರಿಸುತ್ತದೆ. ಇವು ಶತ್ರುನಾಶ, ಭಯ ನಿವಾರಣೆ, ರೋಗ ನಿವಾರಣೆ ಮತ್ತು ಸಿದ್ಧಿ ಪ್ರಾಪ್ತಿಗಾಗಿ ಈ ಮಂತ್ರದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇನ್ನು ವೇಕನ ಆಗಮ ಮತ್ತು ಪಾಂಗಲ ಉಪನಿಷತ್ನಲ್ಲಿಯೂ ಕೂಡ ಈ ಮಂತ್ರದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಈ ಗ್ರಂಥಗಳು Narasimha ದೇವರನ್ನ ವೈಕುಂಠ ಲೋಕದ ರಕ್ಷಕನಾಗಿ ಮತ್ತು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಪರಮಾತ್ಮನ ಅವತಾರವನ್ನಾಗಿ ಚಿತ್ರಿಸುತ್ತದೆ. ವೀಕ್ಷಕರೇ, ಇನ್ನು ಇಷ್ಟೊಂದು ಶಕ್ತಿಶಾಲಿ ಆದಂತಹ ಮಂತ್ರವನ್ನು ನಿತ್ಯ ನಾವು ಪಠಿಸುವುದರಿಂದ ನಮಗೆ ಸಿಗುವಂತಹ ಆಧ್ಯಾತ್ಮಿಕ, ದೈವಿಕ ಮತ್ತು ಆರೋಗ್ಯ ಪ್ರಯೋಜನಗಳು ಏನು ಅನ್ನೋದನ್ನು ನಾವು ನೋಡೋದಾದರೆ, ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಮಂತ್ರದ ನಿಯಮಿತ ಜಪವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. Narasimha ದೇವರ ಪ್ರಮುಖ ಗುಣವೇ ಅಭಯ ಪ್ರಧಾನ. ಈ ಮಂತ್ರದ ಜಪದಿಂದ ಅಜ್ಞಾತ ಭಯ, ಮೃತ್ಯುಭಯ, ಶತ್ರುಭಯ, ದುಸ್ವಪ್ನಗಳು ಮತ್ತು ಯಾವುದೇ ರೀತಿಯ ಆತಂಕಗಳು ನಿವಾರಣೆ ಆಗುತ್ತದೆ. ಭಕ್ತನಿಗೆ ಅಪಾರ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಈ ಮಂತ್ರವನ್ನು ನಿತ್ಯವೂ ನಾವು ಜಪಿಸುವುದರಿಂದ ಶತ್ರು ಸಂಹಾರ ಮತ್ತು ರಕ್ಷಣೆ ನಮಗೆ ಸಿಗುತ್ತದೆ. ಹಾಗೆಯೇ ವಿಜಯ ಮತ್ತು ಯಶಸ್ಸು ಕೂಡ ನಮಗೆ ಸಿಗುತ್ತದೆ. ಜೀವನದ ಕಠಿಣ ಸವಾಲುಗಳಲ್ಲಿ, ಸ್ಪರ್ಧೆಗಳಲ್ಲಿ ಅಥವಾ ನ್ಯಾಯಬದ್ಧ ಹೋರಾಟಗಳಲ್ಲಿ ವಿಜಯ ಸಾಧಿಸಲು Narasimha ನ ಆಶೀರ್ವಾದ ದೊರೆಯುತ್ತದೆ ಎಂದು ನಂಬಲಾಗಿದೆ. ಹಾಗೆ ಈ ಮಂತ್ರಗಳನ್ನು ನಾವು ನಿತ್ಯ ಜಪಿಸುವುದರಿಂದ ನಮ್ಮ ಎಲ್ಲ ಪಾಪ ಕರ್ಮಗಳು ಕೂಡ ನಾಶವಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಬಹಳ ವಿಶೇಷವಾಗಿ ನಮ್ಮ ಪ್ರಾಣಶಕ್ತಿ ವೃದ್ಧಿಯಾಗುತ್ತದೆ. ಮಂತ್ರದ ಕಂಪನಗಳು ದೇಹದಲ್ಲಿನ ಪ್ರಾಣಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ. ಇದರಿಂದ ದೈಹಿಕ ಮತ್ತು ಮಾನಸಿಕ ಚೈತನ್ಯ ವೃದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಕುಂಡಲಿನಿ ಜಾಗೃತಿ. ಯೋಗ ಮತ್ತು ತಂತ್ರಶಾಸ್ತ್ರದ ಪ್ರಕಾರ ಈ ಮಂತ್ರವು ದೇಹದಲ್ಲಿನ ಸಪ್ತ ಕುಂಡಲಿನಿಯ ಶಕ್ತಿಯನ್ನು ಜಾಗೃತಗೊಳಿಸಲು ಸಹಾಯ ಮಾಡುತ್ತದೆ. ಇದು ಆಧ್ಯಾತ್ಮಿಕ ಅನುಭವಗಳು ಮತ್ತು ಉನ್ನತ ಪ್ರಜ್ಞೆಗೆ ದಾರಿ ಮಾಡಿಕೊಡುತ್ತದೆ ಎಂದು ನಂಬಲಾಗಿದೆ. ಇನ್ನು ಕೊನೆಯದಾಗಿ ದಿವ್ಯ ಸಂಪರ್ಕ. ಈ ಮಂತ್ರವು ಭಕ್ತ ಮತ್ತು ಭಗವಂತನ ನಡುವೆ ಆಳವಾದ ಸಂಪರ್ಕವನ್ನು ಸ್ಥಾಪಿಸಿದೆ. ಇದರಿಂದ ಭಕ್ತನು Narasimha ನ ದಿವ್ಯ ಉಪಸ್ಥಿತಿ ಮತ್ತು ಕರುಣೆಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಎರಡನೆಯದಾಗಿ ಮಾನಸಿಕ ಶಾಂತಿ ಮತ್ತು ನೆಮ್ಮದಿ, ಏಕಾಗ್ರತೆ ಮತ್ತು ಸ್ಮರಣೆ ಶಕ್ತಿ ಸುಧಾರಣೆ, ನಿದ್ರಾಹೀನತೆ ನಿವಾರಣೆ, ಸಕಾರಾತ್ಮಕ ಚಿಂತನೆ, ರೋಗನಿರೋಧಕ ಶಕ್ತಿ ವರ್ಧನೆ, ಶಾರೀರಿಕ ಚೈತನ್ಯ, ವಾಸ್ತುದೋಷ ನಿವಾರಣೆ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಈ ಮಂತ್ರ ಬಹಳಷ್ಟು ಪ್ರಯೋಜನಕಾರಿ ಎಂದು ಶಾಸ್ತ್ರಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಈ ಮಂತ್ರದ ಜಪದ ಸರಿಯಾದ ವಿಧಾನವನ್ನು ನೋಡೋದಾದರೆ, ಈ ಮಂತ್ರದ ಪರಿಪೂರ್ಣ ಪ್ರಯೋಜನವನ್ನು ಪಡೆಯಲು ಶುಚಿತ್ವ, ಶ್ರದ್ಧೆ, ಭಕ್ತಿ ಮುಖ್ಯವಾಗಿರುತ್ತದೆ. ಮಂತ್ರವನ್ನು ಜಪಿಸುವ ಮೊದಲು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಪೂಜಾ ಕೋಣೆಯಲ್ಲಿ ಅಥವಾ ಶಾಂತವಾದ ಪವಿತ್ರ ಸ್ಥಳದಲ್ಲಿ ಕುಳಿತುಕೊಳ್ಳಿ. Narasimha ದೇವರ ಚಿತ್ರ ಅಥವಾ ವಿಗ್ರಹದ ಮುಂದೆ ಕುಳಿತುಕೊಳ್ಳುವುದು ಹೆಚ್ಚು ಫಲಪ್ರದ ಎಂದು ನಂಬಲಾಗಿದೆ. ಪ್ರದೋಷ ಕಾಲ, ಸೂರ್ಯಾಸ್ತದ ಸಮಯ Narasimha ಪೂಜೆಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಬೆಳಗ್ಗೆ ಅಥವಾ ಸಂಜೆ ಯಾವುದೇ ಅನುಕೂಲಕರ ಸಮಯದಲ್ಲಿ ಜಪಿಸಬಹುದು. ಜಪ ಸಂಖ್ಯೆ 108. 108 ಬಾರಿ ಈ ಮಂತ್ರವನ್ನು ನಿತ್ಯವೂ ಕೂಡ ಪಠಿಸುವಂಥದ್ದು ಹಾಗೂ ಜಪಿಸುವಂಥದ್ದು ಮುಖ್ಯವೆಂದು ನಂಬಲಾಗಿದೆ.
ವೀಕ್ಷಕರೇ, ಇದಿಷ್ಟು ಮಾಹಿತಿ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಎನ್ನುವ ಮಂತ್ರದ ಬಗ್ಗೆ. ಈ ಮಂತ್ರವನ್ನು ನಿತ್ಯವೂ ನೀವು ಜಪಿಸಿ Narasimha ದೇವರ ಕೃಪೆಗೆ ಪಾತ್ರರಾಗಿ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.